ರಾಜ್ಯ ಕಂಡ ಶ್ರೇಷ್ಠ ಸಮಾಜ ಸುಧಾರಕ ಡಿ ದೇವರಾಜ ಅರಸು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ನೂರ ಒಂಬತ್ತನೇ ಡಿ ದೇವರಾಜ ಅರಸು ಜನ್ಮ ದಿನಾಚರಣೆ ಆಚರಣೆ. ತಾಲೂಕು ಆಡಳಿತ, ನಗರಸಭೆ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮದಿನವನ್ನು ಆಚರಿಸಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಮಾತನಾಡಿ, ಡಿ ದೇವರಾಜ್ ಅರಸು ಅವರು ರಾಜ್ಯ ಕಂಡ ಶ್ರೇಷ್ಠ ಸಾಮಾಜಿಕ ಸುಧಾರಕರು. ಸತತ ಹತ್ತು ವರ್ಷ ಶಾಸಕರಾಗಿ ಆಯ್ಕೆಯಾಗಿದ್ದ ಅರಸುರವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದರು. ಅವರ ಅಧಿಕಾರದ ಅವಧಿಯಲ್ಲಿ ಸಮಾಜದಲ್ಲಿ ಅನೇಕ ಸುಧಾರಣೆಗಳನ್ನು ತಂದರು. ಬಡತನ ನಿರ್ಮೂಲನೆ ಅವರ ಮೊದಲ ಆದ್ಯತೆ. ರಾಜ್ಯದಲ್ಲಿ ಸುಧಾರಣೆ ತರಲು ಶೈಕ್ಷಣಿಕ ಹಾಗೂ ತಂತ್ರಜ್ಞಾನ ಹೊಂದಿದ ಮಂತ್ರಿ ಮಂಡಲವನ್ನ ರಚಿಸಿದರು. ಉಳುವವನಿಗೆ ಭೂಮಿ, ಹಾವನೂರು ಆಯೋಗದಂತಹ ಅವರ ಪ್ರಮುಖ ನಿರ್ಧಾರಗಳ ಪ್ರತಿಫಲ ಇಂದಿನ ಪೀಳಿಗೆಗೆ ಸಿಗುತ್ತಿದೆ. ಗೇಣಿ ಹೋರಾಟದ ಅನುಷ್ಠಾನ ಆಗದಿದ್ದರೆ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಹಾವನೂರು ಆಯೋಗ ರಚಿಸದಿದ್ದರೆ ಈವರೆಗೂ ಬಹುಸಂಖ್ಯಾತರಿಗೆ ನ್ಯಾಯ ಸಿಗುತ್ತಿರಲಿಲ್ಲ ಎಂದರು. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಪೌರಾಯುಕ್ತರಾದ ಚಲಪತಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಮುನಿರೆಡ್ಡಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಡಿ ದೇವರಾಜ ಅರಸು. ಶ್ರೀಯುತ ದೊಡ್ಡಮನೆ ದೇವರಾಜ ಅರಸುರವರ ನೂರ ಜನ್ಮ ದಿನಾಚರಣೆ ಆಗಿರೋದ್ರಿಂದ ಗೌರವಯುತವಾಗಿ.
ಬಹಳಷ್ಟು ಜನ ಅದ್ರ ಬಗ್ಗೆ ಮಾತಾಡಿರೋದ್ರಿಂದ ನಾನು ಕೆಲವೇ ಕೆಲವೊಂದು ಅಂಶಗಳಲ್ಲಿ ವಿದ್ಯಾಭ್ಯಾಸ ಬಗ್ಗೆ ಎಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಸ್ವಲ್ಪ ಮಟ್ಟಿಗೆ ಹೇಳ್ತೀನಿ. ನಮ್ಮಲ್ಲಿ ಮೂರು ವಿಧ. ಒಂದು, ಹುಟ್ಟಿ ಸತ್ತವರು, ಏನು ಸಾಧನೆಗಳಿಲ್ಲದೆ ಹುಟ್ಟಿ ಹಾಗೆ ಜೀವಂತವಾಗಿದ್ದು ಸತ್ತವರು. ಬದುಕಿ ಸತ್ತವರು, ಬದುಕಿದ್ದಾರೆ ಬಟ್ ಯಾವುದೇ ಸಾಧನೆ ಇಲ್ಲ, ಸಾಯೋರು ಹಾಗೆ ಇದ್ದು ಸಾಯ್ತಕ್ಕಂಥವ್ರು. ಸತ್ತು ಬದುಕಿದವರು, ಅವ್ರ ಸಾಲಿನಲ್ಲಿರ್ತಕ್ಕಂಥ ಮಹಾನುಭಾವರು. ಯಾರ್ಯಾರು ಸತ್ತಿದಾರೋ ಅವರನ್ನು ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದೀವೋ, ಅವರ ಆದರ್ಶಗಳನ್ನ ಪಾಲನೆ ಮಾಡಿ ಅಂತ ಹೇಳ್ತಾ ಇದೀವೋ, ಅಂಥವರೆಲ್ಲ ಸತ್ತಿ ಬದುಕಿದವರು, ಅವರ ಆದರ್ಶಗಳನ್ನು ಪಾಲನೆ ಮಾಡಲಿಕ್ಕಾಗಿ. ಸೊ ಅನೇಕ ಮಹಾನುಭಾವರು ಸ್ವತಂತ್ರಕ್ಕಾಗಿ ಹೋರಾಡಿ ತನ್ನ ಜೀವವನ್ನ ತೆತ್ತರ್ತಕ್ಕಂಥ, ರಕ್ತವನ್ನ ಚಿಮ್ಮಿರ್ತಕ್ಕಂಥ ಸುಮಾರು ಮಹಾನುಭಾವರನ್ನ ನಾವು ಇಂದು ಜೀವಂತವಾಗಿದ್ದೇವೆ. ಸಪ್ತ ಸಾಗರಗಳನ್ನು ದಾಟಿ ನಮ್ಮ ಸಪ್ತ ಸಾಗರಗಳನ್ನು ದಾಟಿ ನಮ್ಮ ದೇಶದ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ಎತ್ತಿ ಹಿಡಿದಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಇಂದು ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಜೀವಂತವಾಗಿದ್ದಾರೆ. ಕಷ್ಟ ಕಾರ್ಪಣ್ಯಗಳಲ್ಲೇ ಬೆಳೆದು ಕಷ್ಟಗಳಲ್ಲೇ ಬದುಕಿ ಭಾರತ ಸಂವಿಧಾನವನ್ನು ರಚನೆ ಮಾಡಿ ಅವರು ಅನೇಕ ನಮ್ಮ ಇಡೀ ವಿಶ್ವಕ್ಕೆ ಜ್ಞಾನವಂತರಾಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮೊಟ್ಟಿಗೆ ಇಂದೂ ಬದುಕಿದ್ದಾರೆ. ಯುವ ಮನಸ್ಸುಗಳಲ್ಲಿ ಕನಸುಗಳನ್ನು ಬಿತ್ತಿರ್ತಕ್ಕಂಥ doctor A P J Abdul Kalam ಇವತ್ತಿಗೂ ನಮ್ಮ ಜೀವಂತವಾಗಿದ್ದಾರೆ. ಇಂಥ ಮಹಾನುಭಾವರೆಲ್ಲ ಜೀವಂತವಾಗಿದ್ದಾರೆ ಅಂತಂದ್ರೆ ಅವರು ಸತ್ತದ ನಂತರ ಬಹಳಷ್ಟು ಆದರ್ಶಗಳನ್ನು ನಮ್ಗೆ ಬಿಟ್ಟು ಹೋಗಿದ್ದಾರೆ. ಅಂಥವ್ರು ವಿದ್ಯಾರ್ಥಿಗಳು ವಿನಯವಂತರಾಗಿರ್ಬೇಕು, ಅದಕ್ಕೆ ವಿದ್ಯೆ ಬೇಕು ಅಂತ ಹೇಳ್ತಾರೆ. ಎಷ್ಟು ವಿನಯವಂತರಾಗಿರ್ಬೇಕು? ಉನ್ನತ ಮಟ್ಟಕ್ಕೆ ಓದಂತ ಓದಂತೆಲ್ಲಾನು ವಿನಯವಂತರಾಗ್ತಾ ಬರಬೇಕು, ಆವಾಗ ನಿಮ್ಗೆ ಗೌರವ ಜಾಸ್ತಿ ಸಿಗುತ್ತೆ. ಅದಕ್ಕೆ ವಿದ್ಯಾ ದದಾತಿ ವಿನಯಂ, ವಿನಯ ದ್ಯಾತಿ ಪಾತ್ರತ ಪಾತ್ರ ಧನಮಾಪ್ನೋತಿ ಧನ ಧರ್ಮ ತತ ಸುಖಂ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ, ವಿನಯದಿಂದ ಸಚ್ಚಾರಿತ್ರತೆ, ಸಚ್ಚಾರಿತ್ರತೆಯಿಂದ ಒಳ್ಳೆ ಉದ್ಯೋಗ, ಒಳ್ಳೆ ಉದ್ಯೋಗದಿಂದ ಒಳ್ಳೆ ಹಣ ಸಂಪಾದನೆ, ಹಣ ಸಂಪಾದನೆಯಿಂದ ಬೇಕಾದವ್ರಿಗೆ ಮಾತ್ರ, ಯಾರಿಗೆ ನೀಡಿ ಇರುತ್ತೋ ಅಂಥವ್ರಿಗೆ ಮಾತ್ರ ದಾನ ಧರ್ಮ ಮಾಡಬೇಕು, ಯಾರು ಕಷ್ಟ ಕಾಲದಲ್ಲಿ ಇರ್ತಾರೋ ಅಂಥವ್ರಿಗೆ ದಾನ ಧರ್ಮ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ರೀತಿ ವಿದ್ಯಾಭ್ಯಾಸ ನಾವು ಯಾವ ರೀತಿ ಓದಬೇಕು ಅನ್ನೋದನ್ನ ಒಂದು ಈಗಿರ್ತಕ್ಕಂಥ ವಿದ್ಯಾಭ್ಯಾಸ ಎಷ್ಟು ಕಷ್ಟ ಮಕ್ಕಳಿಗೆ ಅನ್ನೋದನ್ನ, ಕಷ್ಟ ಇದೆಯಾ? ನೀವು student life is a golden life ಅಂತ ಹೇಳ್ತಾರೆ. ನೀವು ಒಂದು ಮೂರು ವರ್ಷ ಅಥವಾ ನಾಲ್ಕು ವರ್ಷ ವಿದ್ಯಾಭ್ಯಾಸವನ್ನು ಪಡೆದ್ರೆ ಈ ಗೋಲ್ಡನ್ ಲೈಫ್ ಅನ್ನ ಪಕ್ಕಕ್ಕೆ ತೆಗೆದಿಟ್ರೆ ಮುಂದಿನ ಭವಿಷ್ಯ ನೀವು ಗೋಲ್ಡನ್ ಲೈಫ್. ಇಲ್ಲ ಅಂತಂದ್ರೆ student life is a golden life ಅಂತಂದ್ರೆ ಇದರಲ್ಲೇ ಕಾಲ ಕಳೆದ್ರೆ ಮುಂದಿನ ಎಷ್ಟು ದಿವಸ ನೀವು ಬದುಕಿರ್ತಾರೋ ಅಷ್ಟು ದಿವಸಗಳು ನೀವು ಕಷ್ಟ ಕಾಲದಲ್ಲಿ ನೀವು ಆ ಹೊರಳಾಡ್ತೀರಿ.